ಇದು ಇಟ್ಸ್ ವೆರಿ ಕ್ಲಿಯರ್ ನಾನು ಇದು ಹೇಳ್ತೀನಿ ಈ ಹೇಳಿ ಯಾಕಂದರೆ ಜನಕ್ಕೆ ಕೂಡ ಎಲ್ಲೋ ಕಡೆ ಏನೋ ಹೊಡೆದಿರ್ಬೋದು ಕುಡಿದು ಹೊಡೆದಿರ್ಬೋದು ಈ ಥರ ಮಾತಾಡೋದು ನಾನು ನೋಡಿದೆ ನಿನ್ನೆವ್ರಿಗೂ ನನಗೊಂದು ಕಾಲಿಟಿರಲಿಲ್ಲ ಮಾತಾಡೋದಕ್ಕೆ ಕೂಡ ಖಂಡಿತವಾಗಿಯೂ ಯಾರೋ ಮಾಡಿದ್ದೇನೆ ಯಾರೋ ಆಗಿರ್ತಕ್ಕಂಥದ್ದೇನೋ ದರ್ಶನವರು ಅವರು ಈ ಸ್ಥಿತಿಗೆ ಬಂದು ನಿಂತಿರೋದು ಆಮೇಲೆ ಏನಾದರೂ ಕೆಲವೊಂದು ಸರ್ಕಂಸ್ಟೆನ್ಸು ಇನ್ನು ನಾನಿಲ್ಲಿ ಬಂದು ಹೋಗಿದ್ದೀನಿ ಅಂತ ಮಾತಾಡಿದೆ ನಾನು ಸಮ ಟೈಮ್ಸು ನಾನು ಏನೋ ಮಾಡಿರ್ಬೋದು ಅನ್ನೋ ಒಂದು ಆ ರೀತಿ ಒಂದು ಸಸ್ಪಿಷಿಯಸ್ಸಲ್ಲಿ ಆಗಿರ್ತಕ್ಕಂಥದ್ದು ಬರ್ತೀನಿ ಖಂಡಿತವಾಗಿಯೂ ಅವನನ್ನು ಸಾಯಿಸುವಂಥ ಮನಸ್ಸಿಗೆ ದರ್ಶನ ಹೋಗಿಲ್ಲ ಆಮೇಲೆ ಅದು ಅವ್ರಿಗೆ ಗೊತ್ತಾಗಿರದೆ ಮೀಡಿಯಾಗಳಲ್ಲಿ ಪೊಲೀಸ್ನವರು ಬಂದ ಮೇಲೆ ಅಲ್ಲಿಯವರಿಗೆ ಗೊತ್ತಿಲ್ಲ ಸರ್ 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 ಇಲ್ಲಿ ಕೊಲೆ ಆದ ನಂತರದಲ್ಲಿ ಅವರ ಪಟಾಲ ಏನಿದ್ರು ಅವ್ರ ಜೊತೆಗಿದ್ದಂತವ್ರು ಏನಿದ್ದಾರೆ ಅವ್ರು ಯಾರು ಫೋನ್ ಮಾಡಿ ಹೇಳಿದ್ರು ಆಗಿದೆ ಅಂತಕ್ಕಂಥ ಇನ್ಫಾರ್ಮೇಶನ್ ಇತ್ತಲ್ಲ ಮಿಕ್ ಏನ್ ಮಾಡ್ಬೇಕು ಇವಾಗ ಇನ್ಫಾರ್ಮೇಶನ್ ಇವಾಗ ನಮ್ಮ ಮಾಧ್ಯಮದವರೇ ಆದ್ರು ನಾವು ಬರ್ತೀವಿ ಒಂದು ವಿಚಾರ ಆಗ್ತೀವಿ ಅವರು ಅವ್ರಿಗೆ ಅಕಸ್ಮಾತ್ ವಿಚಾರ ಗೊತ್ತಾದ್ರೆ ಇಟ್ಸ್ ನನ್ ಆಫ್ ಮೈ ಬಿಸ್ನೆಸ್ ನನಗೆ ಸಂಬಂಧ ಇಲ್ಲದ ಬಗ್ಗೆ ಅಲ್ಲ ನನಗೆ ಸಂಬಂಧ ಅನ್ನೋದ ಬಗ್ಗೆ ನಾವು ಯಾರೂ ತಲೆ ಕೆಟ್ಟಾಗಲ್ಲ ಅವ್ರು ಹೇಳ್ತಾರೆ ಅವರಿಗೆ ನಾಲೆಡ್ಜ್ಗೆ ಆಮೇಲೆ ಹೋಗಿದೆ ಇನ್ಸಿಡೆಂಟ್ ನೆದ್ಮೇಲೆ ಅಂತ ಹೇಳ್ತಾರೆ ಬಟ್ ಅದಕ್ಕೆ ಯಾವುದೇ ತಾಂತಾಕ್ಷಿಗಳು ಸಿಕ್ಕಿಲ್ಲ ಇಲ್ಲ ಸೊ ಯಾರೋ ಒಬ್ಬರು ಹೇಳಿರೋದು ನಾವು ಅವ್ರು ತಿಳಿಸಿದ್ದೀವಿ ಅಂತ ಹೇಳಿದ್ದಾರೆ ತಿಳಿಸಿದ್ದೀವಿ ಅಂತ ಹೇಳಿದ್ದಾರೆ ಅವ್ರು ಮಾಡಿದ್ದಾರೆ ಅಂತ ಯಾರೂ ಹೇಳಿಲ್ಲ ಇವಾಗ ನಲ್ಲಿರುವ ಅರ್ಥಿಗಳು ಕೂಡ ಯಾರು ಆ ಥರ ದರ್ಶನವ್ರು ಇನ್ವಾಲ್ವ್ಮೆಂಟ್ ಇದೆ ದರ್ಶನವ್ರು ಹೊಡೆದಿದ್ದಾರೆ ದರ್ಶನವರಿಂದ ಸತ್ತಿದ್ದಾರೆ ಖಂಡಿತವಾಗಿಯೂ ಇಲ್ಲ ಇದು ಸತ್ಯ ಇದರಲ್ಲಿ ಪವಿತ್ರ ಗೌಡ ಆಗಿರೋನು ಇಲ್ಲದಾಗಿ ಪವಿತ್ರ ಗೌಡರದು ಕೂಡ ಇಲ್ಲ ಸರ್ ಪವಿತ್ರ ಗೌಡ ತರಿಸಿಕೊಂಡಿರೋ ಪವಿತ್ರ ಗೌಡಗೆ ಅಷ್ಟೇ ಅಲ್ಲ ಜಗೀಲಾಕ್ಕೆ ತರಿಸಿಕೊಂಡಿರತ್ತಾನೆ ಕಡೆ ತಿಂತು ನಾನು ಕೂಡ ಏನೋ ಹೆಲ್ತ್ ಇಶ್ಯೂಸ್ ಕೂಡ ಇತ್ತು ಅಂತ ಹೇಳಿದ್ದಾರೆ ಅದಾದ ಸಿ ಪೊಲೀಸ್ ಸ್ಟಾರ್ಗೆ ನಿಲ್ಲಕಂತ ಒಂದು ಕೆಲವೊಂದು ಟಚ್ ನಾವು ನಾನು ಅವರು ಹೊರದಿದ್ದರಿಂದ ಸತ್ತಿದ್ದಾರೆ ಅದೆಲ್ಲ ಖಂಡಿತ ಸುಳ್ಳು ಆಮೇಲೆ ಇನ್ನೊಂದು ಫೋಟೋಸ್ ನ ನಾನು ನೋಡ್ದೆ ಅಕ್ಟಿರೋ ವ್ಯಕ್ತಿ ಇದು ಕಿತ್ತು ಹೋಗಿರೋ ಮುಖ

ಅಲ್ಲಿ ಯಾರೋ ಬೇರೆ ಅವ್ರು ಅಥವಾ ಕುರ್ತ್ ಮಾಡಿರ್ಬೋದು ಇನ್ನೇನೋ ಮಾಡಿರ್ಬೋದು ಖಂಡಿತವಾಗಿಯೂ ಒಪ್ಕೊಂಡಿಲ್ಲ ಖಂಡಿತವಾಗಿಯೂ ಯಾರ ದರ್ಶನ್ ಅವರು ಒಪ್ಕೊಂಡಿಲ್ಲ ಅಥವಾ ಪವಿತ್ರ ಗೌಡ ಅವರು ಒಪ್ಕೊಂಡಿಲ್ಲ ಅದ್ರಲ್ಲಿ ಎಷ್ಟೋ ಜನಕ್ಕೆ ಇನ್ಸಿಡೆಂಟ್ ಬಗ್ಗೆ ನಾಲೆಡ್ಜ್ ಇಲ್ಲ ಇವನ್ ದರ್ಶನ್ ಅವ್ರಿಗೆ ಇವಾಗ ಏನೋ ಅಷ್ಟೇ ಆರ್ ದಿವಸ ಕಸ್ಟಡಿ ತಗೊಂಡಿದ್ದಾರೆ ಆರ್ ದಿವಸ ಅವ್ರು ಯಾವತ್ತು ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೋ ಲೆಂಚ್ ಪ್ರೊಡ್ಯೂಸ್ ಬಿಫೋರ್ ದ ಕೋರ್ಟ್ ಫಸ್ಟ್ ಅದಾದ್ಮೇಲೆ ಲೀಗಲ್ ಆಕ್ಷನ್ಸ್ ಏನು ತಗೊಳ್ಬೇಕು ತಗೊಳ್ತೀವಿ ಬಟ್ ಒಂದಂದ್ರೂ ಕೊನೆ ಮಾತು ಒಂದು ಹೇಳೋ ಇದು ನೋವಿಂದ ಹೇಳೋದು ಇನ್ನೋಸೆಂಟ್ಸ್ಗಳಿಗೆ ಯಾವತ್ತೂ ಕೂಡ ತೊಂದರೆ ಆಗೋದು ಈ ಎಷ್ಟು ಒಂದು ಮಾಡಿದ್ರೆ ನೆನ್ನೆ ತನಕ ನಮ್ಗೆ ಇಷ್ಟು ಕಾನ್ಫಿಡೆಂಟಾಗಿ ಏನು ಹೇಳಬೇಕು ಅನ್ನೋ ನಮ್ಮ ಕ್ಲಾರಿಟಿ ಇರಲಿಲ್ಲ ಬಟ್ ಇವತ್ತು ಹೇಳ್ತಾ ಇದ್ದೀನಿ ಈಸ್ ಖಂಡಿತ ಇನೋಸೆಂಟ್ ಅವ್ರಿಗೆ ಈ ರೀತಿ ಆಗಿರೋದು